ಇಂದ್ರಿಯಗಳಿಮ್ಮಾಳ್ಪ ಕರ್ಮದ್ವಂದ್ವಗಳ ತನಗರ್ಪಿಸಲು ಗೋವಿಂದ ಪುಣ್ಯವ ಕೊಂಡು ಪಾಪವ ಭಸ್ಮವನೆ ಮಾಳ್ಪ. ಇಂದಿರೇಶನು ಭಕ್ತ ಜನರನು ನಿಂದಿಸುವರೊಳಗಿಪ್ಪ ಪುಣ್ಯವ ತಂದು ತನ್ನವಗೀವ ಪಾಪಗಳವರಿಗುಣಿಸುವನು.
ಶುಭಗುಣಪೂರಿತ ಜಯ ವಿಶ್ವೇಶ ಜಯ ಪುರುಷೋತ್ತಮ ನಿತ್ಯ ವಿಬೋಧ. ಭೂಮಿ ಭರಾಂತಕ ಕಾರಣರೂಪ ಜಯ ಖರಭಂಜನ ದೇವವರೇಣ್ಯ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸ್ವಗತ ಸ್ವಾತಂತ್ರ್ಯ ಸಂಧಿ ಪದ್ಯ ಎಂಟು. ಇಂದ್ರಿಯಗಳಿಮ್ಮಲ್ಪ ಕರ್ಮ ದ್ವಂದ್ವಗಳ ತನಗರ್ಪಿಸಲು ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದೇಹಗತ ಸಕಲೇಂದ್ರಿಯಗಳ ದ್ವಾರ ನಡೆಯುತ್ತಿರುವ ಸಮಸ್ತ ದ್ವಂದ್ವ ಕರ್ಮಗಳನ್ನು ಗೋವಿಂದನ ಪಾದಾರವಿಂದಗಳಿಗೆ ಅರ್ಪಿಸುವ ಭಕ್ತರ ಪಾಪಗಳನ್ನು ಭಸ್ಮಗೊಳಿಸುವನು ಹಾಗೂ ಭಗವದ್ಭಕ್ತರನ್ನು ನಿಂದಿಸುವವರ ಪುಣ್ಯ ಫಲಗಳನ್ನು ನಿಜ ಭಕ್ತರಿಗೆ ಕೊಡುವನು ಎಂದು ತಿಳಿಸುತ್ತಾರೆ. ಶ್ರೋತ್ರಾದಿ ಪಂಚಜ್ಞಾನೇಂದ್ರಿಯಗಳು, ಹಸ್ತಾದಿ ಪಂಚಕರ್ಮೇಂದ್ರಿಯಗಳು, ಮನಸ್ಸು ಇವುಗಳ ಸಮೂಹವೇ ಏಕಾದಶೇಂದ್ರಿಯಗಳು. ದೇಹಗತ ಈ ಇಂದ್ರಿಯಗಳಿಗೆ ಶಬ್ದಾದಿ ವಿಷಯಗಳ ಸನ್ನಿಕರ್ಷವಾದಾಗ ಆ ವಿಷಯಗಳನ್ನು ಮನಸ್ಸು ಗ್ರಹಿಸಿ ತದ್ವಾರ ಸಕಲೇಂದ್ರಿಯಗಳಲ್ಲಿ ಪ್ರಕಾಶತೋ ವ್ಯಾಪ್ತನಾದ ಜೀವನಿಗೆ ಆ ವಿಷಯಗಳ ಅನುಭವವು ಉಂಟಾಗುವುದು. ಪ್ರತಿ ಇಂದ್ರಿಯದಲ್ಲೂ ಇಂದ್ರಿಯಾಭಿಮಾನಿ ದೇವತೆಗಳು ಹಾಗೆಯೇ ತತ್ಸಮಾನರಾಗಿ ದೈತ್ಯರೂ ಇದ್ದಾರೆ. ಬಿಂಬರೂಪಿ ಶ್ರೀಹರಿಯು ಮುಖ್ಯ ಪ್ರಾಣರ ದ್ವಾರ ಪುಣ್ಯ ಕರ್ಮಗಳನ್ನು, ದೇವತೆಗಳ ದ್ವಾರವೂ ಪಾಪಕಾರ್ಯಗಳನ್ನು ದೈತ್ಯರ ಮೂಲಕವೂ ಮಾಡಿ ಮಾಡಿಸುತ್ತಿರುವನು. ಅನಾದಿ ಲಿಂಗ ದೇಹಗತ ಸಗುಣ ಪ್ರಾಚುರ್ಯದಿಂದ ಪುಣ್ಯಕ್ರಿಯೆಗಳು, ರಜಗುಣ ಪ್ರಾಚುರ್ಯದಿಂದ ಪಾಪ ಪುಣ್ಯ ಮಿಶ್ರವಾದ ಮಿಶ್ರಕರ್ಮಗಳು, ತಮೋಗುಣ ಪ್ರಾಚುರ್ಯದಿಂದ ಪಾಪಕರ್ಮಗಳು ಪ್ರವರ್ತಿತವಾಗಿ ನಡೆಸುತ್ತಿರುವನು. ಸರ್ವಕರ್ಮಗಳ ಅಭಿವ್ಯಕ್ತಿಗೆ ಗುಣತ್ರಯಗಳೇ ಮೂಲ ಕಾರಣವು. ಸತ್ವಾದಿ ಗುಣತ್ರಯಗಳು ತಜ್ಜನಿತ ಪುಣ್ಯ ಮಿಶ್ರ ಪಾಪಕರ್ಮಗಳ ಪ್ರವರ್ತನೆ ಹಾಗೂ ಕ್ರಿಯಾಭಿವ್ಯಕ್ತಿಗೆ ಬಿಂಬನಾದ ಶ್ರೀಹರಿಯ ಕರ್ಮ ಪ್ರೇರಣೆಯೇ ಮುಖ್ಯ ಕಾರಣವು. ಜಗದ್ವಿಲಕ್ಷಣನಾದ ಜಗದೀಶನು ಗುಣತ್ರಯಗಳ ಅಂತಸ್ಥಿತನಾಗಿದ್ದು ಅವುಗಳ ಕ್ರಿಯಾಭಿವ್ಯಕ್ತಿಗೆ ಮೂಲ ಕಾರಣನಾಗಿದ್ದರೂ ತಾನು ಮಾತ್ರ ಅವುಗಳ ಫಲಾನುಭವದಿಂದ ನಿರ್ಲಿಪ್ತನಾಗಿರುವನು. ಇದೇ ಆ ಅಪ್ರಮೇಯನ ಅಚಿಂತ್ಯದ್ಭುತ ಶಕ್ತಿ.
ಈ ಕರ್ಮದ ರಹಸ್ಯವನ್ನು ಅರಿತು ಶುಭ, ಮಿಶ್ರ, ಅಶುಭ ಸಕಲ ಕರ್ಮಗಳು ಬಿಂಬಕ್ರಿಯಾ ದ್ವಾರ ಪರಿವರ್ತಿತವಾಗಿ ನಡೆಯುತ್ತಿವೆ ಎಂಬ ಉತ್ತಮ ಜ್ಞಾನಾನುಸಂಧಾನವೇ ಗೋವಿಂದನ ಪಾದಾರವಿಂದಗಳಿಗೆ ದ್ವಂದ್ವ ಕರ್ಮ ಸಮರ್ಪಣೆ ಎನಿಸುವುದು. ಅವನೇ ಮಾಡಿ ದೇವದಾನವರ ದ್ವಾರ ಮಾಡಿಸಿ ಜೀವನ ಕಡೆಯಿಂದ ಮಾಡಿ ಮಾಡಿಸುತ್ತಾನೆಂಬ ಸದ್ಭಾವನೆಯೇ ದ್ವಂದ್ವ ಕರ್ಮ ಸಮರ್ಪಣೆ ಎಂದೆನಿಸುವುದು. ವೇದ ಪ್ರತಿಪಾದ್ಯನಾದ ಗೋವಿಂದನ ಪಾದಾರವಿಂದಗಳಿಗೆ ದ್ವಂದ್ವ ಕರ್ಮಗಳನ್ನು ಪೂರ್ವೋಕ್ತ ಉತ್ತಮ ಜ್ಞಾನಾನುಸಂಧಾನಪೂರ್ವಕ ಅರ್ಪಿಸುವ ಭಗವದ್ಭಕ್ತರ ಪಾಪಗಳನ್ನು ತನ್ನ ಕೃಪಾ ಕಟಾಕ್ಷ ವೀಕ್ಷಣದಿಂದ ಭಸ್ಮಗೊಳಿಸುವನು. ಆಗ ಆ ಪಾಪ ಕರ್ಮಗಳ ಲೇಪವು ಭಕ್ತರಿಗಿರುವುದಿಲ್ಲ. ಹೀಗೆ ಪಾಪ ವಿದೂರರನ್ನಾಗಿಸಿ ಅವರನ್ನು ಪವಿತ್ರೀಕರಿಸುವನು. ಲಕ್ಷ್ಮೀ ರಮಣನಾದ್ದರಿಂದ ಇಂದಿರೇಶನು ತನ್ನ ಭಕ್ತ ಜನರನ್ನು ನಿಂದಿಸುವವರ ಹಾಗೂ ವಿಷ್ಣು ಮತ್ತು ವೈಷ್ಣವರನ್ನು ದ್ವೇಷಿಸುವ ರಾಜಸರು ಮತ್ತು ತಮೋಯೋಗ್ಯರು ಪ್ರಸಂಗಾವತ್ ಮಾಡಿರುವ ಪುಣ್ಯ ಕರ್ಮಗಳನ್ನು ಅವರಿಂದ ದೂರವಿರಿಸಿ ಅವರ ಪುಣ್ಯ ಫಲಗಳನ್ನು ತನ್ನ ಭಕ್ತರಿಗೆ ವರ್ಗಾಯಿಸುವನು. ಭಕ್ತರ ಪಾಪಗಳನ್ನು ವಂಚಕರಿಗೂ ಭಗವದ್ವೇಷಿಗಳಿಗೂ ಉಣಿಸುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.